ಶ್ರಾವಣದಿಂದ ಶುರು ಆಗಿದ್ದು ನಮ್ಮ ಮನ್ಯಾಗ ಪೂಜೆ ಲಾಸ್ಟ್ ಎಂಡ್ ಆಗೋದು ದೀಪಾವಳಿ ಹಬ್ಬಕ್ಕೆ. ಮಾತೆ ಬರತ್ತಿಲ್ಲ, ನೋಡೇ ಮಾತು ಬರ. ನೈಸ್ ಮಾಡಿ.
ಬರೀ ಫೇರ್ ಇದ್ದರ ಮೇಲೆ ಮಾಡಿದ್ರೆ ಹೆಂಗ?
ಹಾಂ, ಡಸ್ಕಿ ಸ್ಕಿನ್ನಿಗೊಮ್ಮ.
ಡಸ್ಕಿ ಸ್ಕಿನ್ ಅವ್ರಿಗೂ ಮಾಡ್ಬೇಕಲ್ಲ, ಅದು ನನಗೆ.
ಹೌದೌದು. ನಮಸ್ತೆ ನಮ್ಮ sindagi Bijapur ಮಂದಿಗೆ, ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಪೂಜೆಯಿಂದ. ಬರೀ ಪೂಜೆದೇ ವ್ಲಾಗ್ ಆಯಿತು ಅಂತ ಹೇಳಿ ಅದನ್ನ ಅಲ್ಲೇ ಸ್ಕಿಪ್ ಮಾಡಿದೆ, ಸ್ವಲ್ಪ ಮಾಡ್ಕೊಂಡಿದ್ದೆ. ಅದಾದಮೇಲೆ ಕೆಲ್ಸದ ರುಟೀನ್ ತೊಗೋಬೇಕಂದ್ರೆ ಇವತ್ತು ಶುಕ್ರವಾರ ಆಗಿದ್ರಿಂದ ಮನ್ಯಾಗ ಸಿಕ್ಕಾಪಟ್ಟೆ ಕೆಲಸ. ಆಮೇಲೆ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾವೆ, ವ್ಯಾನ್ ಒಂಬತ್ತು ಗಂಟೆಗೆ ವ್ಯಾನ್ ಬಂದ್ಬಿಡ್ತೈತಿ. ಒಂಬತ್ತರ ಒಳಗಡೆನೆ ಅವ್ರು ರೆಡಿಯಾಗಿ ಕುಂತಿರಬೇಕು. ಅದೂ ವ್ಲಾಗ್ ಆಗಲಿಲ್ಲ. ಡೈರೆಕ್ಟ್ ನಾನು ಸಲೂನಿಗೆ ಬಂದುಬಿಟ್ಟೆ. ಇವತ್ತು ಸಲೂನ್ ಒಳಗೆ ಪೋರ್ಟ್ಫೋಲಿಯೋ ಫೋಟೋ ಶೂಟ್ ಐತಿ. ಅಂದ್ರೆ ನಮ್ದು ಹಳೆ ಬ್ಯಾಚ್ ಸ್ಟೂಡೆಂಟ್ಸ್ ಎಲ್ಲ ಬ್ರೈಡಲ್ ಮೇಕಪ್ ಮಾಡ್ತಾರೆ ಮಾಡೆಲ್ ಮೇಲೆ. ಅವ್ರದ್ದು ನಡೆದೈತಿ ಈಗ, ಎರಡೂ ರೂಮ್ನಾಗ ಅವರೇ ಅದಾರ. ತೋರಿಸ್ತೀನಿ ಇವತ್ತು ಅವ್ರು ಹೆಂಗೆ ರೆಡಿ ಮಾಡ್ತಾರೆ, ಹೆಂಗೆ ಪ್ರಿಪೇರ್ ಆಗ್ಯಾರ. ಇವರಿಬ್ಬರು ಎರಡೂ ರೂಮ್ನಾಗ ಮಾಡೆಲ್ಗಳು ರೆಡಿ ಮಾಡತ್ತಾರ ನಮ್ಮ ಸ್ಟೂಡೆಂಟ್ಸ್. ಅವ್ರು ರೆಡಿ ಮಾಡೋತನ ನೀವು ಒಂದು ನಮ್ದು ಮನ್ಯಾಗ ಗಣಪತಿ ವಿಸರ್ಜನೆದು ಒಂದು ಕ್ಲಿಪ್ ಅದ, ಅದು ನೋಡ್ಕೊಂಬರ್ರಿ. ಅದಾದ್ಮೇಲೆ ನಾನು ಇದನ್ನು ಹಾಕ್ತೀನಿ. ಗಣಪತಿ ವಿಸರ್ಜನೆ ಆ್ಯಕ್ಚುಲಿ ನಮ್ಮ ಮನ್ಯಾಗ ಭಾಳ ಚಂದ ಮಾಡ್ತಾರೆ, ಗ್ರ್ಯಾಂಡ್ ಮಾಡ್ತಾರೆ. ಇದೇ ವರ್ಷನೇ ಒಂಚೂರು ಕಡಿಮೆ ಅನ್ಕೋತೀನಿ. ಇವರು ಮಹಾರಾಷ್ಟ್ರದೊಳಗೆ ಇದ್ರು ನಮ್ಮ ಗಂಡನ ಮನೆಯವರೆಲ್ಲರೂ, ಅಲ್ಲಿಂದನೇ ಭಾಳ ಗ್ರ್ಯಾಂಡಾಗಿ ಆಚರಿಸ್ತಾರೆ ಅವ್ರು ಗಣಪತಿ ಹಬ್ಬ ಅಂದ್ರೇ. ಶ್ರಾವಣದಿಂದ ಶುರು ಆಗಿದ್ದು ನಮ್ಮ ಮನ್ಯಾಗ ಪೂಜೆ ಲಾಸ್ಟ್ ಎಂಡ್ ಆಗೋದು ದೀಪಾವಳಿ ಹಬ್ಬಕ್ಕೆ ಎಂಡ್ ಆಗ್ತೈತೆ. ಅಲ್ಲಿವರೆಗೂ ನಮ್ಮ ಮನ್ಯಾಗ ಹಬ್ಬಗಳು ಬಂದೇ ಬರ್ತಾವೆ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿದ್ದರಿಂದ ಒಂದ್ಸಲ ನನ್ಗೆ ವ್ಲಾಗ್ ಮಾಡೋಕ್ಕಾಗ್ತೈತಿ, ಇನ್ನೊಂದ್ಸಲ ವ್ಲಾಗ್ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಒಮ್ಮೆಲೇ ಎಲ್ರೂ ಕ್ಯಾಮ್ರಾ ಎದ್ರಿಗೆ ಬಾ ಅಂತಂದ್ರೆ ಸ್ವಲ್ಪ ಮುಜುರ್ ಮುಜುಗರ ಮಾಡ್ಕೊತಾರೆ. ಅದ್ರ ಸಂಬಂಧ ಎಷ್ಟಾಗ್ತದೆ ಅಷ್ಟು ನನ್ನ ಕಡೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕ್ಲಿಪ್ಸ್ ತೊಗೊಂಡು ಇದ್ರ ಜೊತೆ ಆ್ಯಡ್ ಮಾಡ್ತಿರ್ತೀನಿ. ಇವಾಗ ಗಣಪತಿ ವಿಸರ್ಜನೆದು ವಿಡಿಯೋ ನೋಡ್ಕೊಂಬರ್ರಿ.
Balaji Zahire, Balaji Zahire, Balaji Zahire.
लंबोदर पीतांबर फणिवर बंधना, सरळ सोंड वक्रतुंड त्रिनयना, दास रामाचा वाट पाहे सदना, संकटी पावावे निर्वाणी रक्षावे सुरवर वंदना.
ಬರ್ರಿ. ಕಾವು ಟೈಮ್ ಆಯ್ತಾ ನಿಂದು? ಹ್ಞೂ, ಎಷ್ಟಾಯ್ತು? ರಗಡಾಗ್ಯದ ನಿಮ್ಮ ಮಾಡಲ್ದು?
ಇಲ್ಲಿ ಸ್ಟೂಡೆಂಟ್ಸು ಮಾಡಲಿಗೆ ರೆಡಿ ಮಾಡಾಕತ್ತಾರ ರೀ. ಇವ್ರು ಇವ್ರ ತಂಗಿನ ರೆಡಿ ಮಾಡಾಕತ್ತಾರ, ಮತ್ತು ಇನ್ನೊಬ್ಬರು ಮಾಡೆಲ್ನ ಕರ್ಸ್ಯಾರ. ಇನ್ನು ಕೆಲವೊಬ್ಬರು ಯಾವುದೇ ರೀತಿ ಸೋಷಿಯಲ್ ಮೀಡಿಯಾ ಒಳಗೆ ಆ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಹಾಕಕ್ಕೆ ರೆಡಿ ಇಲ್ಲ ಅವರು. ಅದಕ್ಕೆ ಅವ್ರದ್ದು ವೀಡಿಯೋ ಮಾಡ್ಕೊಳಕ್ಕೂ ಹೋಗಿಲ್ಲ, ಆಮೇಲೆ ಫೋಟೋಸ್ ತೊಗೊಳಕ್ಕೂ ಹೋಗಿಲ್ಲ. ಅವ್ರ ಪರ್ಮಿಷನ್ ಇಲ್ಲಾರ್ದೇ ನಾವು ಯಾವುದೇ ರೀತಿ ಕ್ಯಾಮ್ರಾ ಅವ್ರ ಮುಂದೆ ತರಂಗಿಲ್ಲ. ಅವ್ರಿಗೆ ಇಷ್ಟ ಇದ್ರೆ ಮಾತ್ರ ತೋರಿಸ್ತೀವಿ, ಇಲ್ಲಾಂದ್ರೆ ಇಲ್ಲ.
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ಸ್ ಹೆಂಗೆ?
ಮಾತೇ ಬರಾತಿಲ್ಲ ಅಕ್ಕ, ನೋಡೇ ಮಾತು ಬರಾಕತ್ತೀವ.
ಮಾತು ಬರಕತ್ತಿಲ್ಲ.
ಹ್ಮ್
ಚೌಲಿ ಎಲ್ಲ.
ಚೋಲಿ ಕೊಡ್ರಿ.
ಎರಡು.
ಅಭಿ.
ಹ್ಞೂ, ನಡ್ರಿ ಹೊರಗೆ.
Under the boughs where the shadows.
Actually ಎರಡು ದಿನ ಮಾಡೀವಿ ನಾವು ಪೋರ್ಟ್ಫೋಲಿಯೋ ಶೂಟು. ಯಾಕಂದ್ರೆ ಭಾಳ ಜನ ಆಗ್ತಾರೆ ಒಂದೇ ದಿನ ಗಡಿಬಿಡಿ ಆಗಿ ಇದು ಚಲೋ ಆಗಲ್ಲ ಅಂಥೇಳಿ ಎರಡು ದಿನ ಮಾಡೀವಿ ಫೋಟೋಶೂಟು. ಮೊದಲನೇ ದಿನ ಅವ್ರು ಲೇಟಾಗಿ ಬಂದಿದ್ರಿಂದ ಎಲ್ಲನೂ ಲೇಟೇ ಆಗಿಬಿಡ್ತು. ಈ ಕಡೆ ನಂಗೆ ಕಸ್ಟಮರು, ಈ ಕಡೆ ಇವ್ರದ್ದು ಎಲ್ಲ ಲೇಟ್ ಆಗಿದ್ದಕ್ಕೆ ಕ್ಯಾಮ್ರಾ ಅಂದ್ರೆ ಮೊಬೈಲ್ ಕ್ಯಾಮ್ರಾನ ಅವ್ರ ಕೈಗೆ ಕೊಟ್ಟಿದ್ದೆ. ಅವ್ರಿಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ಯಾರ ವೀಡಿಯೋ, ಅಷ್ಟು ಸರಿಯಾಗಿ ಮಾಡಿಲ್ಲ. ಅದು ಕ್ಲಿಪ್ಪು ಇಲ್ಲ ಆ್ಯಡ್ ಮಾಡಿರ್ತೀನಿ ನೋಡಿರಿ.
ಅಕ್ಕ ತಂಗಿ ಮಾಡೆಲ್ ಬೇಡ, ತಂಗಿಗೆ ಮೇಕಪ್ ಮಾಡಿಬಿಟ್ಟು ಚಂದ ಮಾಡಿ.
ಹ್ಮ್ ಎಲ್ಲಿ ಹುಡ್ಕಾಡ್ಕೊಂಡು ಹೋಗುದು ಮನ್ಯಾಗ ಬಿಟ್ಟು, ಮನ್ಯಾಗ ಇದ್ದವ್ರು ಬೇಕು.
ಹಾಂ.
ಈ ನಮ್ ತಂಗಿ ರೀ, ಲಾಸ್ಟ್ನೇ ತಂಗಿ.
ಹ್ಞೂ ಹ್ಞೂ
ನಾ ಬೇರೆಯವ್ರಿಗೆಲ್ಲಿ ಹುಡ್ಕಾಡ್ಕೊಂಡು ಹೋಗುದು, ಹೋದ್ರುನು ಅವರು ಹಂಗಕ್ಕ ಹಿಂಗಕ್ಕ ಹಂಗಾಯ್ತು ಹಿಂಗಾಯ್ತು ಅಂತ ರೀಸನ್ ಹೇಳ್ತಾ ಇರ್ತಾರೆ.
ಸೀರಿಲ್ಲ, ಬ್ಲೌಸ್ ಇಲ್ಲ.
ಬ್ಲೌಸ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳಕತ್ರ ಸುಮ್ನೆ ಬೇಡ ಬೇಡ.
ಹ್ಞೂ
ನಮ್ ಮನ್ಯಾಗೆ ತಂಗಿ ಅದಾಳ, ಆಕಿ ಕಪ್ಪಿದ್ರು ಓಕೆ, ಬೆಳಗಿದ್ರು ಓಕೆ, ಆಕಿಗೆ ಮಾಡ್ಬಿಟ್ಟೆ.
ಹ್ಞೂ
ಎಲ್ಲಿ ಬರೇ ಫೇರ್ ಇದ್ದರ ಮೇಲೆ ಮಾಡಿದ್ರೆ ಹೆಂಗ?
ಇಲ್ಲ, ನೈಸ್ ಮಾಡಿ. ಹಾಂ, ಡಸ್ಕಿ ಸ್ಕಿನ್ನಿಗೊಮ್ಮ.
ಗ್ರೇ ಡಸ್ಕಿ ಸ್ಕಿನ್ ಅವ್ರಿಗೂ ಮಾಡ್ಬೇಕಲ್ಲ, ಅದು ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಲ್ಲ, ಅದಕ್ಕೆ ನಮ್ ತಂಗಿಗೆ ಮಾಡ್ಬಿಟ್ಟೆ.
ಹೌದೌದು ಹೌದು, ವೆರಿ ಗುಡ್, ವೆರಿ ಗುಡ್, ನೈಸ್, ಚಂದ ಆಗೈತಿ, ಮಸ್ತ್ ಆಗ್ಯದ.
ಇದು ಮುಗಿಸ್ಕೊಂಡು ನಾನು ಫಸ್ಟ್ ಬ್ಯಾಚ್ ಒಳಗಿದ್ದರು ರಮ್ಯಾ ಜೋಶಿ ಅಂಥೇಳಿ, ಅವ್ರ ಮನೆಯೊಳಗೆ ಫಂಕ್ಷನ್ ಇತ್ತು, ತೊಟ್ಲ ಫಂಕ್ಷನ್. ಆ ಫಂಕ್ಷನಿಗೆ ಹೋಗೋದಿತ್ತು, ಅಲ್ಲಿ ರೆಡಿಯಾಗಿ ಹೋದ್ವಿ. ಫಸ್ಟ್ ಬ್ಯಾಚ್ ಒಳಗೆ ಎಷ್ಟು ಜನ ಇದ್ರಲ್ಲ, ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಬಂದಿದ್ದರು. ಅದೇ ಅಲ್ಲದೆ ನಮ್ಮ ಸಿಂದಗಿ ಒಳಗೆ ಎಷ್ಟು ಬ್ಯೂಟಿಷಿಯನ್ಸ್ ಅದಾರ ಎಲ್ಲರೂ ಅಲ್ಲಿ ಬಂದಿದ್ದರು. ಯಾಕತ್ತಂದ್ರೆ ಫಸ್ಟ್ ನಮ್ಮ ಸಿಂದಗಿ ಒಳಗೆ ಬ್ಯೂಟಿಷಿಯನ್ ಕೋರ್ಸ್ ಟೀಚಿಂಗ್ ಸ್ಟಾರ್ಟ್ ಮಾಡಿದ್ದೆ ಆರಾಧನಾ ಮೇಡಮ್ ಅಂಥೇಳಿ, ಲಕ್ಷ್ಮೀ ಪೋದಾರ್ ಅಂಥೇಳಿ ಅವ್ರು ಅಲ್ಲಿ ಬಂದಿದ್ದರು. ಅವ್ರು ಇನ್ವೈಟ್ ಮಾಡಿದ್ದಕ್ಕೆ ಎಲ್ಲರೂ ಬಂದಿದ್ದರು. ಇದ್ರಾಗಿನ ಮೂರು ಜನ ಮಾಡಿಲ್ಲ, ಯಾಕಂದ್ರೆ ಅವ್ರ ಒಬ್ರಿಗೆ ಅವ್ರ ತಾಯಿಗೆ ಸ್ವಲ್ಪ ಜಾಸ್ತಿನೇ ಆರಾಮಿಲ್ಲ ಅಂಥೇಳಿ ಅವರು ಸ್ಕಿಪ್ ಮಾಡಿದ್ರು. ಆಮೇಲೆ ಅರ್ಪಿತಾ, ವೈಭವಿ ನಂಗಿನ್ನ ಅಷ್ಟಾಗಿ ಬರೋಂಗಿಲ್ಲ, ನಾನು ನೆಕ್ಸ್ಟ್ ಬ್ಯಾಚಿಗೆ ಮಾಡ್ಕೋತೀನಿ ಈಗ ವಲ್ ಅಂಥೇಳಿ ಹೇಳಿದ್ರು. ಇವ್ರು ಮೂರು ಮಂದಿದಾಗಿಲ್ಲ. ಅವ್ರು ಅದನ್ನು ಬಿಟ್ಟು ಉಳ್ದಾನವ್ರದ್ದು ಎಲ್ರದ್ದು ಆಯಿತು. ಆಮೇಲೆ ಇವಾಗ ಇದು ನೆಕ್ಸ್ಟ್ ಹಿಂದಿನ ದಿನ ಮಾಡಿದ್ದು ವೀಡಿಯೋಸು, ಅವ್ರಿಗೆ ಅಷ್ಟು ಸರಿಯಾಗಿ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೊಬೈಲ್ ತೊಗೊಂಡೆ ಇಷ್ಟು ಮಾಡಾರ, ಅಷ್ಟೇ ಹಾಕೀನಿ ನಾನು ವಿಡಿಯೋದಾಗ. ನಿಮಗೂ ಬ್ಯೂಟಿಷಿಯನ್ ಮತ್ತು ಮೇಕಪ್ ಕೋರ್ಸ್ ಕಲಿಯೋದಿತ್ತು ಅಂತಂದ್ರೆ ಡೈರೆಕ್ಟ್ ಇನ್ಸ್ಟಾದಾಗ ಬಂದು ನಂಗೆ ಮೆಸೇಜ್ ಮಾಡಿರಿ. ನನ್ನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ನನ್ನ ವ್ಲಾಗ್ ಇತ್ತೀಚೆಗೆ ಮಾಡಾಕತ್ತಿದ್ರಿಂದ ವ್ಲಾಗ್ ಒಳಗೆ ಏನರ ಮಿಸ್ಟೇಕ್ ಆದ್ರೆ ಪ್ಲೀಸ್ ತಪ್ಪು ತಿಳ್ಕೊಬ್ಯಾಡ್ರಿ.
ಟಚ್ ಮಾಡ್ಬೇಡ.
ಲಾಸ್ಟ್ ಒಂದು ಡ್ಯಾನ್ಸ್ ಮಾಡಿ ನಾವು ಫಂಕ್ಷನ್ಗೆ ಹೋಗಾಕ ರೆಡಿ ಆಗಿಬಿಟ್ವಿ. ಎಲ್ಲರೂ ಬಂದರು.
Thanks ರೀ, thank you so much ಅಕ್ಕ. ನೀವು ಎದ್ದಾಗ ಇರ್ತೈತಿ, ಮಕ್ಕೊಂಡಾಗ ಕಿಕ್
ಮಕ್ಕೊಂಡಾಗ ಜಾಸ್ತಿ ಕಿಕ್ ಮಾಡ್ತದ, ಎಬಸ್ತದ.
ಹ್ಞೂ ಎಷ್ಟಾಗಾದ್ರಿ ಈಗ?
ಈಗ ಸೆವೆನ್ ಮಂತ್ಸ್.
Seven month.
ಅಲ್ಲಿ ರೊಕ್ಕ ಕತ್ತಿತ್ತಲ್ಲೇ
ಹಾಂ, ಏನು ಮಾಡತ್ತೀರಿ?
ಅಂತ
ಹಾಂ,
ಅಂತ
ಗಮ್ಮ.
ಹ್ಮ್ ಗಮ್.
ಇವರೇ ನನ್ನ ಫಸ್ಟ್ ಬ್ಯಾಚ್ದವರು. ಪ್ರಿಯಾಂಕಾ ಅಕ್ಕ, ಪೂಜಾ, ನಿವೇದಿತಾ, ಇನ್ನೂ ಕೆಲವೊಂದಿಷ್ಟು ಮಂದಿ ಅಲ್ಲೇ ಬಂದಿದ್ದರು. ರಮ್ಯಾ, ಇವರೆಲ್ಲ ಫಸ್ಟ್ ಬ್ಯಾಚ್ದವರು. ಆಮೇಲೆ ಇಲ್ಲಿ ಆರಾಧನಾ ಮೇಡಮ್ ಅಂಥೇಳಿ, ಲಕ್ಷ್ಮೀ ಪೋದ್ದಾರ್ ಅಂಥೇಳಿ, ಅವರು ನಂಗೆ ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಫಸ್ಟ್ ನಾನು ನನ್ನ ಬ್ಯೂಟಿಷಿಯನ್ ಕೋರ್ಸ್ ಕಲೀಲಿಕ್ಕೆ ಹೋಗಿದ್ದೆ ಇವ್ರ ಕಡೆನೇ. ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಇವರು. ಅದು ಶಿಕ್ಷಕರ ದಿನಾಚರಣೆ ದಿನ ನಾನು ಇವ್ರಿಗೆ ಮೀಟ್ ಮಾಡಿದ್ದು ನನಗೆ ಭಾಳ ಖುಷಿ ಆಯಿತು. ಅವರು ಹೇಳಕತ್ತಿದ್ರು ನನ್ನ ಬಗ್ಗೆ ನನ್ನ ಬಗ್ಗೆ ಮಾತಾಡಕತ್ತಿದ್ರು ಅವರು. ನನಗೂ ಮುಜುಗರ ಆಗಕತ್ತಿತ್ತು. ಅವ್ರು ಅಷ್ಟು ನನ್ನ ಬಗ್ಗೆ ಹೇಳೋದು ನೋಡಿ ನನಗೂ ಮುಜುಗರ ಆಗಕತ್ತಿತ್ತು, ಹಾಗೆ ಖುಷಿನೂ ಆಗಕತ್ತಿತ್ತು. ನಮ್ಮ ಗುರುಗಳು ನಮ್ಮ ಬಗ್ಗೆ ಹೊಗಳಕತ್ತಾಗ ಯಾರಿಗೂ ಖುಷಿ ಆಗಂಗಿಲ್ಲ. ಆಮೇಲೆ ಎಲ್ಲರೂ ಸೇರಿ ಊಟ ಮಾಡಿ ಕೆಲವೊಂದು ಫೋಟೋಸ್ ವೀಡಿಯೋಸ್ ತೊಗೊಂಡು ಬಂದ್ವಿ. ಇಷ್ಟು ಇವತ್ತಿನ ವ್ಲಾಗ್ ಆಗಿರ್ತೈತಿ. ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ನನಗೆ ಮೋಟಿವೇಶನ್ ಮಾಡ್ದಂಗೆ ಆಗ್ತದೆ. Thank you, <laughs> thank you so much.